ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮುರಳಿ. ನಾನು ಸಹಾಯಕ ನಿರ್ದೇಶಕರಾಗಿ ಅಲ್ಪಸಂಖ್ಯಾತರ ನಿರ್ದೇಶನಾಲಯದಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ನಾನು ಅಲ್ಪಸಂಖ್ಯಾತರ ನಿರ್ದೇಶನಾಲಯದ ಶಿಕ್ಷಣ ವಿಭಾಗದಲ್ಲಿ ಇಡೀ ರಾಜ್ಯದ ಎಲ್ಲ ವಸತಿ ಶಾಲೆಗಳ ಒಂದು ಶೈಕ್ಷಣಿಕ ಮೇಲ್ವಿಚಾರಣೆ ಮತ್ತು ಎಲ್ಲ ವಸತಿ ಶಾಲೆಗಳ ಬಗ್ಗೆ ಒಂದು ಮೇಲ್ವಿಚಾರಣೆಯನ್ನು ಮಾಡುವಂಥ ಕೆಲಸದಲ್ಲಿ ನಾನು ತೊಡ್ಕೊಂಡಿದ್ದೀನಿ. ಸೊ ಇದೀಗ ನಾನು ನಿಮ್ಮ ಮುಂದೆ ಇರುವಂಥ ವಿಚಾರ ತುಂಬ ನಮ್ಮ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಅಲ್ಪಸಂಖ್ಯಾತರ ವಸತಿ ಶಾಲೆಗಳ 6ನೇ ತರಗತಿ ಪ್ರವೇಶಕ್ಕೆ ಸಂಬಂಧಪಟ್ಟಂತೆ ನಾನಿಲ್ಲಿ ಮಾತಾಡ್ತಾ ಇದ್ದೀನಿ. ಸೊ ಮತ್ತೊಮ್ಮೆ ಎಲ್ಲರಿಗೂ ನಾನು ಸ್ವಾಗತವನ್ನು ಬಯಸ್ತಾ ಮತ್ತು ಈ ಕಾರ್ಯಕ್ರಮ ಒಂದು ಕಿರು ಪರಿಚಯ ಮೂಲಕ ನಾನು ಪ್ರಾರಂಭ ಮಾಡೋಕ್ಕೆ ನಾನು ಇಚ್ಛೆಪಡ್ತೀನಿ. ಸೊ ಆತ್ಮೀಯರೇ, ನಮಗೆಲ್ಲ ಗೊತ್ತೇ ಇದೆ, ಯಾವುದೇ ಒಂದು ವಸತಿ ಶಾಲೆ ಅಂತಂದರೆ ಪ್ರತಿ ಒಂದು ಮಗುವಿನ ಒಂದು ಭವಿಷ್ಯದ ಮುನ್ನುಡಿ ಬರೆಯುವಂತಹ ಮತ್ತು ಭವಿಷ್ಯಕ್ಕೆ ಆಸರೆಯಾಗುವಂತಹ ಒಂದು ವಸತಿ ಶಾಲೆಗಳು. ನಿಮಗೆಲ್ಲ ಗೊತ್ತೇ ಇದೆ, ಪ್ರತಿ ವರ್ಷ ವಸತಿ ಶಾಲೆಗಳಿಗೆ ಅರ್ಜಿ ಯಾವಾಗ ಕರೀತಾರೆ ಅಂತೇಳಿ ತುಂಬ ಆಸಕ್ತಿಯಿಂದ ಎಲ್ಲ ಇಡೀ ರಾಜ್ಯದ ಸಾರ್ವಜನಿಕರು ಮತ್ತು ವಿದ್ಯಾರ್ಥಿಗಳು ತುಂಬಾ ಈ ಒಂದು ಅರ್ಜಿ ಸಲ್ಲಿಸುವ ಒಂದು ಪ್ರಕ್ರಿಯೆಗಾಗಿ ಕಾದು ಕುಳಿತಿರ್ತಾರೆ. ಇದೀಗ ಆ ಸಮಯ ಬಂದಿದೆ. ಇದೀಗ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಸುವರ್ಣ ಸಮಯ ಈಗ ಒದಗಿ ಬಂದಿದೆ. ಏಕೆಂತಂದರೆ ಇವತ್ತು ನಮ್ಮ ಅಲ್ಪಸಂಖ್ಯಾತರ ನಿರ್ದೇಶನಾಲಯದಡಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂತಹ ವಿವಿಧ ವಸತಿ ಶಾಲೆಗಳು, ಅಂದರೆ ಮೂರು ರೀತಿಯ ವಸತಿ ಶಾಲೆಗಳಿಗೆ ನಾವು ಅರ್ಜಿಯನ್ನು ಆಹ್ವಾನ ಮಾಡಿದ್ದೀವಿ. ಆ ಮೂರು ಶಾಲೆಗಳು ಹೇಗೆ ಅಂತಂದರೆ, ನಮ್ಮಲ್ಲಿ ಒಂದು ಅಲ್ಪಸಂಖ್ಯಾತರ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳು ಅಂತ ಕೆಲಸ ಮಾಡ್ತಾ ಇವೆ. ಅವು ರಾಜ್ಯ ಪಠ್ಯಕ್ರಮವನ್ನು ಅನುಸರಿಸಿ ಕಾರ್ಯನಿರ್ವಹಿಸ್ತಾ ಇವೆ. ಅವು ಸ್ಟೇಟ್ ಸಿಲೆಬಸ್ಸನ್ನು ಫಾಲೋ ಮಾಡ್ತಾ ಇದೆ. ಅದೇ ರೀತಿ ಇಡೀ ನಮ್ಮ ರಾಜ್ಯದಲ್ಲಿ ವಸತಿ ಶಾಲೆಗಳಲ್ಲೇ CBSEಯನ್ನು ಪಠ್ಯಕ್ರಮವನ್ನು ಅನುಸರಿಸಿ ಪ್ರಥಮ ಬಾರಿಗೆ ನಮ್ಮ ಇಲಾಖೆಯಿಂದ ನಾವು ಪ್ರಾರಂಭ ಮಾಡಿದ್ವಿ. ಆ ಥರದ್ದು ಡಾಕ್ಟರ್ APJ Abdul Kalam ವಸತಿ ಶಾಲೆಗಳು ಅಂಥೇಳಿ ಇಡೀ ರಾಜ್ಯದಲ್ಲಿ ಜಿಲ್ಲೆಗೊಂದರಂತೆ ಅವು ಕೂಡ ಕಾರ್ಯನಿರ್ವಹಿಸ್ತಾ ಇವೆ. ಅದೇ ರೀತಿ 4 ಮುಸ್ಲಿಂ ವಸತಿ ಶಾಲೆಗಳು ಸೇರಿ ಒಟ್ಟು ನಮಗೆ 173 ವಸತಿ ಶಾಲೆಗಳು ನಮ್ಮ ಅಲ್ಪಸಂಖ್ಯಾತರ ನಿರ್ದೇಶನಾಲಯದಡಿಯಲ್ಲಿ ಕೆಲಸ ಮಾಡ್ತಾ ಇವೆ, ಕಾರ್ಯನಿರ್ವಹಿಸ್ತವೆ. ಈ ಒಂದು 173 ಶಾಲೆಗಳಿಗೂ ಕೂಡ ನಾವು ಏಕಕಾಲದಲ್ಲಿ ಸೇವಾ ಸಿಂಧು ಪೋರ್ಟಲ್ ಮೂಲಕ ಅರ್ಜಿಯನ್ನು ಆಹ್ವಾನಿಸಿದ್ದೀವಿ. ಇದೆಲ್ಲ ನೀವು ಈಗಾಗಲೇ ಎಲ್ಲ ನೋಡಿರ್ತೀರ. ಇಡೀ ರಾಜ್ಯದ ಎಲ್ಲ ಪ್ರಮುಖ ದಿನಪತ್ರಿಕೆಗಳಲ್ಲಿ ತುಂಬ ವರ್ಣರಂಜಿತವಾಗಿ ನಾವು ಒಂದು ಜಾಹೀರಾತನ್ನು ಕೊಟ್ಟಿದ್ದೀವಿ. ನಮ್ಮ ಶಾಲೆ ನಮ್ಮ ಭವಿಷ್ಯದ ಭದ್ರನೆಲೆ ಅನ್ನೋ ಒಂದು ಹೆಸರಿನಲ್ಲಿ ನಾವು ಇಡೀ 173 ಶಾಲೆಗಳಿಗೆ ಅರ್ಜಿ ಆಹ್ವಾನ ಮಾಡಿದ್ದೀವಿ. ಮಾನ್ಯ ಸಚಿವರು ಕೂಡ ಅದಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಅದೆಲ್ಲ ತಾವೆಲ್ಲ ಗಮನಿಸಿರ್ತೀರಾ. ಇದು ಈಗ ನಾನು ಮೊದಲಿಗೆ ನಮ್ಮ ನಿರ್ದೇಶನಾಲಯದಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂಥ ಈ ಎಲ್ಲ ವಸತಿ ಶಾಲೆಗಳ ಒಂದು ಕಿರು ಪರಿಚಯನ ನಾನು ಮಾಡಿಕೊಡ್ತೀನಿ. ಸೊ ಆತ್ಮೀಯರೇ, ನಾವು 2012-13ರಿಂದ ನಮ್ಮ ನಿರ್ದೇಶನಾಲಯದಡಿಯಲ್ಲಿ ವಸತಿ ಶಾಲೆಗಳನ್ನು ನೇರವಾಗಿ ನಿಯಂತ್ರಣಕ್ಕೆ ತಗೊಂಡು ಮಾಡ್ತಾ ಇವೆ. ಅದನ್ನು ನೇರವಾಗಿ ನಮ್ಮ ಅಲ್ಪಸಂಖ್ಯಾತರ ನಿರ್ದೇಶನಾಲಯವು ನಿರ್ವಹಣೆಯನ್ನು ಮಾಡ್ತಾ ಇರುವಂಥ ಶಾಲೆಗಳಾಗಿವೆ. ಸಂಪೂರ್ಣ ಸರ್ಕಾರಿ ವಸತಿ ಶಾಲೆಗಳಾಗಿವೆ. ಇದು ಈ ಶಾಲೆಗಳ ಒಂದು ವೈಶಿಷ್ಟ್ಯತೆ ಏನು ಅಂತಂದರೆ, ನಾನು ಈಗಾಗಲೇ ಹೇಳಿದ ಹಾಗೆ ಒಟ್ಟು 173 ಶಾಲೆಗಳು ನಾವು ನಮ್ಮ ನಿರ್ದೇಶನಾಲಯದಡಿಯಲ್ಲಿ ಕಾರ್ಯನಿರ್ವಹಿಸ್ತವೆ. ಈ ತುಂಬ ಪ್ರತಿ ಶಾಲೆಯು ಕೂಡ ನಮಗೆ ಅದು ಆ್ಯಕ್ಚುಲಿ ಅವು ಶಾಲೆಗಳಲ್ಲ, ಅವು ನಾವು ಯಾವುದೇ ಒಂದು ಶಾಲೆ ಹೋದರೆ ಅದು ನಮಗೆ ಒಂದು ಮಿನಿ ಯೂನಿವರ್ಸಿಟಿ ಆಗಿ, ಒಂದು ಮಿನಿ ವಿಶ್ವವಿದ್ಯಾಲಯ ಆಗಿ ಕಾಣಿಸ್ತವೆ. ಯಾಕಂದರೆ ವಿಶಾಲವಾದಂಥ ಪ್ರದೇಶದಲ್ಲಿ ಹರಡಿಕೊಂಡಿರುವಂಥ ಶಾಲೆಗಳು, ಸುಮಾರು 5ರಿಂದ 10 ಎಕರೆ ಪ್ರದೇಶದಲ್ಲಿ ಈ ಶಾಲೆಗಳು ಹರಡಿಕೊಂಡಿರುವಂಥದ್ದು. ತುಂಬ ಒಂದು ವಿಶಾಲವಾದ ಶಾಲಾ ಸಂಕೀರ್ಣ, ಭೋಜನಾಲಯ ಇರ್ಬೋದು, ವಸತಿ ಗೃಹಗಳಿರ್ಬೋದು, ವಿಶಾಲವಾದ ಆಟದ ಮೈದಾನ. ಇನ್ನು ಅಕಾಡೆಮಿಕ್ ಬ್ಲಾಕ್ ಅಂತಂದರೆ ನಮ್ಮಲ್ಲಿ ಎಲ್ಲ ಡಿಜಿಟಲ್ ಲೈಬ್ರರಿ ಅಂಥದ್ದು, ಮತ್ತು ಸಭಾಂಗಣ ಇರಬಹುದು, ಎಲ್ಲ ಲ್ಯಾಬ್ಸು, ಪ್ರತಿ ವಿಜ್ಞಾನ ಪ್ರಯೋಗಾಲಯಗಳು, ಈ ಥರ ಒಂದು ವಿಶಿಷ್ಟವಾಗಿ ಬೃಹತ್ ಮಟ್ಟದಲ್ಲಿ ನಾವು ಒಂದು ಮೂಲಭೂತ ಸೌಕರ್ಯವನ್ನು ಒಳಗೊಂಡಿರುವಂತಹ ಶಾಲೆಗಳು ಕನಿಷ್ಠ ಅಂದ್ರೂ 5ರಿಂದ 10 ಎಕರೆಯಲ್ಲಿ ಪ್ರತಿ ಶಾಲೆಯು ಕೂಡ ಕಾರ್ಯನಿರ್ವಹಿಸ್ತಾ ಇವೆ. ಈ ಶಾಲೆಗೆ ಈಗ ನಮಗೆ ಅರ್ಜಿಯನ್ನು ನಾವು ಆಹ್ವಾನ ಮಾಡಿದ್ದೀವಿ. ಈ ಅರ್ಜಿ ಆಹ್ವಾನ ಮಾಡಿರುವಂಥದ್ದು ಏನು ಅಂತಂದರೆ, ನಮಗೆ ಫೆಬ್ರವರಿ 15ಕ್ಕೆ ನಾವು ಕೊನೆ ದಿನಾಂಕ ಮಾಡಿದ್ದೀವಿ. ಸೇವಾ ಸಿಂಧು ಪೋರ್ಟಲ್ ಮೂಲಕ ನಾವು ಅರ್ಜಿಯನ್ನು ಆಹ್ವಾನ ಮಾಡಿದ್ದೀವಿ. ಸೊ ಎಲ್ಲ ಆಸಕ್ತ ವಿದ್ಯಾರ್ಥಿಗಳು ಅಥವಾ ಸಾರ್ವಜನಿಕರು ಸೇವಾ ಸಿಂಧು ಪೋರ್ಟಲಲ್ಲಿ ನೋಂದಣಿಯಾಗಿ ಶಾಲೆಗೆ ನೀವು ತುಂಬ ಬೇಗವಾಗಿ ಮತ್ತು ತುಂಬ ಸುಲಲಿತವಾಗಿ ಅರ್ಜಿಯನ್ನು ಸಲ್ಲಿಸೋದಕ್ಕೆ ನಾವು ಅವಕಾಶ ಮಾಡಿಕೊಟ್ಟಿದ್ದೀವಿ. ತುಂಬ ಸರಳವಾಗಿಯೂ ಕೂಡ ಅರ್ಜಿ ಪ್ರಕ್ರಿಯೆ ಕೂಡ ಇದೆ. ಅರ್ಜಿ ಸಲ್ಲಿಸೋದಕ್ಕೆ ಮೊದಲಿಗೆ ನಾವು ಏನೆಲ್ಲ ಅರ್ಹತೆಗಳು ಈ ಶಾಲೆಗಳಿಗೆ ಬೇಕಾಗುತ್ತೆ ಅಂದರೆ, ವಿದ್ಯಾರ್ಥಿ ಯಾವುದೇ ಒಂದು ಶಾಲೆಯಲ್ಲಿ 5ನೇ ತರಗತಿ ಓದ್ತಾ ಇರಬೇಕು ಅಥವಾ 5ನೇ ತರಗತಿ ಉತ್ತೀರ್ಣ ಆಗಿರಬೇಕು, ಪಾಸ್ ಆಗಿರಬೇಕು. ಮುಖ್ಯವಾಗಿ ಪಾಸ್ ಆಗಿಲ್ಲ ಅಂತಂದರೂ ಈ ಪ್ರಸಕ್ತ ಶೈಕ್ಷಣಿಕ ಸಾಲಿನಲ್ಲಿ ಅವನು 5ನೇ ತರಗತಿ ಓದ್ತಾ ಇರಬೇಕು. ಫಲಿತಾಂಶ ಎಲ್ಲ ಮುಗಿದ ಮೇಲೆ ಅವನು 6ನೇ ತರಗತಿಗೆ ಆಯ್ಕೆ ಆದ ಸಂದರ್ಭದಲ್ಲಿ ಅವನು ನಿಯಮಾನುಸಾರ ಅಂಕಪಟ್ಟಿಯನ್ನು ಕೊಡಬೇಕಾಗತ್ತೆ. ಅದ್ರ ಜೊತೆಗೆ ಆ ವಿದ್ಯಾರ್ಥಿ ಸ್ಯಾಟ್ಸ್ ಸಂಖ್ಯೆಯನ್ನು, ಅಂದರೆ ಪ್ರತಿ ವಿದ್ಯಾರ್ಥಿಗೆ ಶಿಕ್ಷಣ ಇಲಾಖೆಯಿಂದ ಒಂದು ಸ್ಯಾಟ್ಸ್ ಐಡಿಯನ್ನು ಕೊಟ್ಟಿರ್ತಾರೆ. ಅದನ್ನು ಆ ನಂಬರನ್ನು ಬರೆದಿಟ್ಕೊಂಡಿರ್ಬೇಕಾಗತ್ತೆ. ಅದ್ರ ಜೊತೆ ವಿದ್ಯಾರ್ಥಿಯ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರಗಳು ಕಡ್ಡಾಯವಾಗಿ, ಅದರಲ್ಲಿ RD ಸಂಖ್ಯೆ ಇದ್ದರೆ ಸಾಕು ನಮಗೆ, ಅದು ಬೇಕಾಗತ್ತೆ. ಆಮೇಲೆ ವಿಶೇಷ ವರ್ಗಗಳಿಗೆ ಏನಾದರೂ ವಿದ್ಯಾರ್ಥಿ ಸೇರಿದರೆ, ನಮ್ಮಲ್ಲಿ ಸರ್ಕಾರದಿಂದ ವಿಶೇಷ ವರ್ಗಗಳು ಕೂಡ ನಾವು ಈ ಬಾರಿ ಮೀಸಲಾತಿಯನ್ನು ಕೊಟ್ಟಿದ್ದೀವಿ. ಅದರಲ್ಲಿ ದುರ್ಬಲ ವರ್ಗದವರಿರ್ಬೋದು ಅಥವಾ ವಿಶೇಷ ವರ್ಗಗಳಲ್ಲಿ ಸಫಾಯಿ ಕರ್ಮಚಾರಿ ಮಕ್ಕಳು, ಅಲೆಮಾರಿ, ಅರೆ ಅಲೆಮಾರಿ, ಮತ್ತು ಮಾಜಿ ಸೈನಿಕರ ಮಕ್ಕಳು, ಈ ಥರಂಥ ಸುಮಾರು ಒಂದು 7-8 ವಿಶೇಷ ವರ್ಗಗಳನ್ನು ನಾವು ಗುರುತಿಸಿಕೊಂಡು ಅವಕ್ಕೂ ಕೂಡ ನಾವು ಸರ್ಕಾರದ ನಿಯಮಾನುಸಾರ ನಾವು ಅವಕ್ಕೆ ಮೀಸಲಾತಿಯನ್ನು ಕೊಡ್ತಾ ಇದ್ದೀವಿ. ಸೊ ಈ ಒಂದು ಇಷ್ಟೆಲ್ಲ ಎಲಿಜಿಬಿಲಿಟಿ ಇರುವಂಥ ಮಗು ಒಂದು ಯಾವುದೇ ಒಂದು ಸೈಬರ್ ಸೆಂಟರಲ್ಲಾಗಲಿ ಅಥವಾ ನಮ್ಮಲ್ಲೇ ಇಲಾಖೆಯಲ್ಲೇ ನಾವು ಉಚಿತವಾಗೂ ಕೂಡ ನಾವು ಅವಕಾಶ ಮಾಡಿಕೊಟ್ಟಿದ್ದೀವಿ. ಎಲ್ಲರೂ ಇದನ್ನು ಕೂಡ ಸದುಪಯೋಗ ಪಡಿಸ್ಕೊಂಡ್ರೆ ತುಂಬ ಒಳ್ಳೆಯದು. ನಮ್ಮ ಎಲ್ಲ ಅಲ್ಪಸಂಖ್ಯಾತರ ಮಾಹಿತಿ ಕೇಂದ್ರಗಳು, ನಮ್ಮ ಅಲ್ಪಸಂಖ್ಯಾತರ ವಸತಿ ಶಾಲೆಗಳು ಮತ್ತು ಅಲ್ಪಸಂಖ್ಯಾತರ ಎಲ್ಲ ಜಿಲ್ಲಾ ಕಚೇರಿಗಳಲ್ಲೂ ಕೂಡ ನಾವು ಒಂದು ಹೆಲ್ಪ್ ಡೆಸ್ಕನ್ನು ಮಾಡಿದ್ದೀವಿ.
ಎಕ್ಸ್ಕ್ಲೂಸಿವ್ ಆಗಿ 6ನೇ ತರಗತಿಗೆ ಸಂಬಂಧಪಟ್ಟ ಯಾವುದೇ ಪೋಷಕರು ಅಥವಾ ವಿದ್ಯಾರ್ಥಿ ಈ ಒಂದು ಅಗತ್ಯ ಮಾಹಿತಿಯನ್ನು, ಅಗತ್ಯ ದಾಖಲೆಗಳನ್ನು ತಗೊಂಡು ಹೋದರೆ ಕ್ಷಣ ಮಾತ್ರದಲ್ಲಿ ನಿಮ್ಮ ಅರ್ಜಿಯನ್ನು ನಾವು ತುಂಬಿಸಿ ನಿಮಗೆ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸ್ತೀವಿ. ಸೊ ಇದು ಒಂದು ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು ಅಂತ. ನಿಮ್ಗೆ ಇನ್ನೂ ಒಂದು ಸಂದೇಹ ಇರುತ್ತೆ, ಯಾಕೆ ಏನಿದು ಅರ್ಜಿ ಆದಮೇಲೆ ಏನು ಮಾಡಬೇಕು ಅಂತ ಕೂಡ ನಿಮಗೆ ಅನೇಕ ಸಂದೇಹ ಇರ್ಬೋದು. ಅದು ಕೂಡ ನಾವು ಇಲ್ಲಿ ಈಗ ಸವಿವರವಾಗಿ ನಾವು ತಿಳ್ಕೊಳ್ಳೋಣ. ನಮ್ಮ ಒಂದು ವಸತಿ ಶಾಲೆಗಳಿಗೆ ಅರ್ಜಿ ಸಲ್ಲಿಸಿದಾದ್ಮೇಲೆ ವಿದ್ಯಾರ್ಥಿ ಏನು ನಂತರದ ಪ್ರಕ್ರಿಯೆ ಏನಿರುತ್ತೆ ಅಂತೇಳಿ ತಮಗೆಲ್ಲ ತುಂಬ ಕುತೂಹಲ ಇರ್ಬೋದು. ಸೊ ತದನಂತರ ಎಲ್ಲ ಅರ್ಹ ವಿದ್ಯಾರ್ಥಿಗಳು ಯಾರೆಲ್ಲ ಅರ್ಹತೆಯನ್ನು ಪಡ್ಕೊಂಡಿರ್ತಾರೋ ಅವರಿಗೆ ನಾವು ಪ್ರವೇಶ ಪ್ರಕ್ರಿಯೆ ಹೇಗಿರುತ್ತೆ ಅಂತಂದರೆ, ಒಂದು 100 ಅಂಕಗಳಿಗೆ ನಾವು ಒಂದು ಸಾಮಾನ್ಯ ಪ್ರವೇಶ ಪರೀಕ್ಷೆಯನ್ನು ಇಡೀ ರಾಜ್ಯಾದ್ಯಂತ ಏಕರೂಪ ವೇಳಾಪಟ್ಟಿಯಲ್ಲಿ ಮಾಡ್ತೀವಿ. ಇಡೀ ರಾಜ್ಯದಲ್ಲಿರುವಂಥ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಮತ್ತು ತಾಲೂಕು ಕೇಂದ್ರಗಳಲ್ಲಿ ನಾವು ಪರೀಕ್ಷಾ ಕೇಂದ್ರಗಳನ್ನು ಗುರುತಿಸ್ತೀವಿ. ಯಾರು ಎಲ್ಲಿ ಅರ್ಜಿ ಹಾಕಿದ್ದಾರೆ ಅವ್ರಿಗೆ ನಾವು ಅಲ್ಲೇ ಅವ್ರಿಗೆ ಹಾಲ್ ಟಿಕೆಟನ್ನು ಆನ್ಲೈನಲ್ಲೇ ಅವ್ರಿಗೆ ಪ್ರವೇಶ ಪತ್ರವನ್ನು ಡೌನ್ಲೋಡ್ ಮಾಡ್ಕೊಳ್ಳೋಕ್ಕೆ ಮುಂದೆ ಅವಕಾಶ ಕೊಡ್ತೀವಿ. ಅದೇ ಜಿಲ್ಲೆಯಲ್ಲಿ ಎಲ್ಲಿ ಅರ್ಜಿ ಹಾಕಿರ್ತಾರೋ ಅದೇ ಜಿಲ್ಲೆಯಲ್ಲಿ ಅವರು ಪರೀಕ್ಷೆಯನ್ನು ಬರೀಬೇಕಾಗತ್ತೆ. ಆ ಪರೀಕ್ಷೆಯನ್ನು ತೆಗೆದುಕೊಂಡ ಸಂದರ್ಭದಲ್ಲಿ ಅವರಿಗೆ 100 ಅಂಕಗಳಿಗೆ ನಾವು ಸುಮಾರು 120 ನಿಮಿಷಗಳ ಅವಧಿಯಲ್ಲಿ 100 ಅಂಕಗಳಿಗೆ 2 ಗಂಟೆಗಳ ಅವಧಿಯಲ್ಲಿ ಒಂದು ಸಾಮಾನ್ಯ ಪ್ರವೇಶ ಪರೀಕ್ಷೆಯನ್ನು ನಾವು ನಡೆಸ್ತೀವಿ. ಅದರಲ್ಲಿ ಸಾಮಾನ್ಯ ಕನ್ನಡ ಭಾಷೆಗೆ ಸಂಬಂಧಪಟ್ಟ ಹಾಗೆ, ಅದೇ ಥರ ಗಣಿತ, ಸಮಾಜ ವಿಜ್ಞಾನ, ವಿಜ್ಞಾನ ಮತ್ತು ಸಾಮಾನ್ಯ ಜ್ಞಾನ ಮತ್ತು ಮಾನಸಿಕ ಸಾಮರ್ಥ್ಯ, ಇಷ್ಟು ಅಂಶಗಳ ಆಧಾರದ ಮೇಲೆ ತಲಾ 20 ಮತ್ತು 10 ಅಂಕಗಳ ಆಧಾರದ ಮೇಲೆ ನಾವು ಅವರಿಗೆ ಸಾಮಾನ್ಯ ಪ್ರವೇಶ ಪರೀಕ್ಷೆಯನ್ನು ನಡೆಸ್ತಾ ಇವಿ. ಇದು ಏನೇನು ಓದಬೇಕು ಮಕ್ಕಳು ಅನ್ನೋದ್ರ ಬಗ್ಗೆ ಹೇಳೋದಾಯಿತು ಅಂದರೆ ತುಂಬ ಸರಳ. ಎಲ್ಲ ವಿದ್ಯಾರ್ಥಿಗಳು ತಾವು ಈಗ ಆಲ್ರೆಡಿ 5ನೇ ಕ್ಲಾಸಲ್ಲಿ ಓದ್ತಾ ಇರ್ತೀರ. ಆ 5ನೇ ತರಗತಿಯಲ್ಲಿ ಓದ್ತಾ ಇರುವಂತಹ ಸಿಲೆಬಸ್ ಪಠ್ಯಕ್ರಮವನ್ನೇ ಅನುಸರಿಸಬೇಕಾಗತ್ತೆ. ಅದನ್ನು ಚೆನ್ನಾಗಿ ಅವರು ಓದ್ಕೊಂಡಿರ್ಬೇಕಾಗತ್ತೆ, ಅಭ್ಯಾಸ ಮಾಡ್ಕೊಂಡಿರ್ಬೇಕು. ಅದ್ರ ಜೊತೆಗೆ 4ನೇ ತರಗತಿದು ಅಂದರೆ ಒಟ್ಟಾರೆಯಾಗಿ 4 ಮತ್ತು 5ನೇ ತರಗತಿಯಲ್ಲಿ ಪಠ್ಯಕ್ರಮ ಏನೆಲ್ಲ ಮಗು ಓದ್ಕೊಂಡಿರುತ್ತೋ ಆ ಒಂದು ಆಧಾರದ ಮೇಲೆ ನಾವು ಪ್ರಶ್ನೆ ಪತ್ರಿಕೆಯನ್ನು ರಚನೆ ಮಾಡ್ತೀವಿ. ಎಲ್ಲರೂ ಅದನ್ನು ಈಗಲಿಂದನೇ ಅಭ್ಯಾಸ ಮಾಡಿಕೊಂಡ್ರೆ ಉತ್ತಮ ಅಂಕಗಳು ಬಂದರೆ ಆ ನಿಯಮಾನುಸಾರ ಮೆರಿಟ್ ಮತ್ತು ರೋಸ್ಟರ್ನಂತೆ ನಾವು ಆಯ್ಕೆ ಪ್ರಕ್ರಿಯೆಯನ್ನು ಮಾಡ್ತೀವಿ. ಮುಂದುವರೆದು ಈಗ ಹೇಗೆ ನಾವು ಎಲ್ಲಿ ನಮಗೆ ಅರ್ಜಿ ಹಾಕಿದ್ರೆ ಮಾರ್ಕ್ಸ್ ತೊಗೊಂಡ್ರೆ ಎಲ್ಲಿ ನಮಗೆ ಅಡ್ಮಿಷನ್ ಆಗುತ್ತೆ ಅನ್ನೋ ಒಂದು ಕುತೂಹಲ ಇರುತ್ತೆ. ಅದು ಹೇಗೆ ಅಂದರೆ, ಈಗ ಎಲ್ಲ ವಿದ್ಯಾರ್ಥಿಗಳಿಗೆ ಅಥವಾ ಸಾರ್ವಜನಿಕರಿಗೆ ಮಾಹಿತಿ, ಅತಿ ಮುಖ್ಯ ಮಾಹಿತಿ ಏನಂತಂದರೆ, ಅರ್ಜಿ ಸಲ್ಲಿಸುವಾಗಲೇ ನೀವು ಸೇವಾ ಸಿಂಧು ಪೋರ್ಟಲಲ್ಲಿ ಅರ್ಜಿ ಸಲ್ಲಿಸಬೇಕಾದ್ರೇ ನಾವು ಮುಕ್ತವಾಗಿ ಅವಕಾಶ ಕೊಟ್ಟಿದ್ದೀವಿ. ಒಬ್ಬ ವಿದ್ಯಾರ್ಥಿ ಯಾವ ಜಿಲ್ಲೆಯಲ್ಲಿ ತಾನು ಆಯ್ಕೆ ಬಯಸಬೇಕು ಅಂತ ಬಯಸಿರ್ತಾನೋ ಅದೇ ಜಿಲ್ಲೆನ ಆಯ್ಕೆ ಮಾಡಿಕೊಂಡಾಗ ಆ ಜಿಲ್ಲೆಯಲ್ಲಿರುವಂಥ ಎಲ್ಲ ವಸತಿ ಶಾಲೆಗಳನ್ನು ಆದ್ಯತೆ ಮೇರೆಗೆ ಸೇವಾ ಸಿಂಧು ಪೋರ್ಟಲಲ್ಲೇ ಆನ್ಲೈನ್ ಮುಖಾಂತರನೇ ಕಡ್ಡಾಯವಾಗಿ ನಮೂದಿಸಬೇಕಾಗತ್ತೆ.
ಆತ್ಮೀಯರೇ, ಇದು ತುಂಬ ಮುಖ್ಯವಾದ ವಿಚಾರ. ಯಾವ ವಿದ್ಯಾರ್ಥಿ ಯಾವುದೇ ಶಾಲೆಯನ್ನು ಆದ್ಯತೆಯನ್ನು ಕೊಟ್ಟಿರೋಲ್ವೋ ಅದನ್ನು ನಾವು ಯಾವುದೇ ಕಾರಣಕ್ಕೂ ನಾವು ಆಯ್ಕೆಗೆ ಪರಿಗಣಿಸೋದಕ್ಕೆ ಸಾಧ್ಯ ಇಲ್ಲ. ಇದು ಎಲ್ಲರೂ ಅತಿ ಮುಖ್ಯವಾಗಿ ಪರಿಗಣಿಸಬೇಕು. ಸೊ ಆದ್ದರಿಂದ ಎಲ್ಲ ವಿದ್ಯಾರ್ಥಿಗಳು ಎಚ್ಚರಿಕೆಯಿಂದ ತಾವು ಯಾವ ಜಿಲ್ಲೆಯಲ್ಲಿ ತಮಗೆ ವಸತಿ ಶಾಲೆ ಆಯ್ಕೆ ಬೇಕು ಅಂತ ಅನಿಸಿದೆಯೋ ಅದನ್ನು ಆ ಜಿಲ್ಲೆಯಲ್ಲಿರುವಂಥ ಎಲ್ಲ ವಸತಿ ಶಾಲೆಗಳಲ್ಲಿ ನಿಮ್ಗೆ ಅದರಲ್ಲೂ ಯಾವ ಶಾಲೆ ಅತಿ ಮುಖ್ಯ ನಿಮಗೆ ಬೇಕು ಅಂತ ಇರ್ಸ ಅದನ್ನು ಆದ್ಯತೆ ಮೇಲೆ ನೀವು ಅಲ್ಲಿ ನಮೂದಿಸಿದ್ರೆ ಅದು ನಮಗೆ ಮುಂದೆ ಆಯ್ಕೆ ಮಾಡಬೇಕಾದ್ರೆ ನಮಗೆ ಅದು ಆ ಒಂದು ಆಧಾರದ ಮೇಲೆ ನಾವು ಶಾಲೆಯನ್ನು ಆಯ್ಕೆ ಪಟ್ಟಿಯನ್ನು ತಯಾರು ಮಾಡ್ತೀವಿ. ಇದು ಎಲ್ಲರೂ ಮುಖ್ಯವಾಗಿ ತಪ್ಪದೇ ಅದನ್ನು ಚಾಚು ತಪ್ಪದೆ ಪಾಲಿಸಬೇಕು. ಒಂದು ವೇಳೆ ಯಾವುದೇ ಶಾಲೆ ಆಯ್ಕೆ ಮಾಡಿಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ಆ ಶಾಲೆಗೆ ನಾವು ಆಯ್ಕೆ ಪಟ್ಟಿಗೆ ನಾವು ಪರಿಗಣಿಸೋದಕ್ಕೆ ಸಾಧ್ಯ ಇರಲ್ಲ ಅನ್ನೋ ಒಂದು ಅಂಶ ಕೂಡ ಈ ಮೂಲಕ ನಾನು ಎಲ್ಲರಿಗೂ ಹೇಳೋಕ್ಕೆ ಇಚ್ಛೆಪಡ್ತೀನಿ. ಅದು ಆಮೇಲೆ ಏನಿರುತ್ತೆ, ಹೇಗೆ ಪ್ರಕ್ರಿಯೆ ಅಂತಂದರೆ, ಈ ಎಲ್ಲ ವಸತಿ ಶಾಲೆಗಳಿಗೆ ಪ್ರಕ್ರಿಯೆ ಈಗ ನಾವು ಹೇಳಿದಾಗೆ ಒಬ್ಬ ವಿದ್ಯಾರ್ಥಿ ಅರ್ಜಿಯನ್ನು ಸಲ್ಲಿಸಿದ ಮೇಲೆ ಪ್ರವೇಶ ಪರೀಕ್ಷೆಯನ್ನು ಮಾಡ್ತೀವಿ. ಎಲ್ಲರಿಗೂ ಪ್ರವೇಶ ಪರೀಕ್ಷೆ ಕೂಡ ತುಂಬ ಪಾರದರ್ಶಕವಾಗಿ ಈ ನಮ್ಮ ಇಲಾಖೆ ತುಂಬ ಪಾರದರ್ಶಕವಾಗಿ 6ನೇ ತರಗತಿ ದಾಖಲಾತಿಯನ್ನು ನಾವು ವರ್ಷದಿಂದ ವರ್ಷಕ್ಕೆ ನಾವು ಕೈಗೊಳ್ತಾ ಬರ್ತಾ ಇದ್ದೀವಿ. OMR ಪ್ರತಿಯನ್ನು ಕೊಡ್ತೀವಿ. ಪ್ರತಿ ವಿದ್ಯಾರ್ಥಿ 100 ಅಂಕಗಳಿಗೇನು ಉತ್ತರಿಸುತ್ತೆ ಅದನ್ನು ನಕಲು ಪ್ರತಿಯನ್ನು ಕೂಡ ಮನೆಗೆ ಕೊಂಡೊಯ್ಬೋದು. ಮೂಲ ಪ್ರತಿಯನ್ನು ನಮಗೆ ಸರ್ಕಾರಕ್ಕೆ ಸಲ್ಲಿಸಿ ನಕಲು ಪ್ರತಿಯನ್ನು ಪರೀಕ್ಷಾ ಕೇಂದ್ರದಲ್ಲೇ ತಗೊಂಡು ಹೋಗ್ಬೋದು. ಸೊ ಇದರಿಂದ ಪಾರದರ್ಶಕವಾಗಿ ನಾವು ಎಲ್ಲ ಒಂದು ಈ ಒಂದು 6ನೇ ತರಗತಿ ದಾಖಲಾತಿಗೆ ಯಾವುದೇ ಒಂದು ಅಡೆತಡೆ ಇಲ್ಲದೆ ವಿದ್ಯಾರ್ಥಿಗೆ ಪಾರದರ್ಶಕವಾಗಿ ಮತ್ತು ಅರ್ಹತೆಗೆ ಅನುಗುಣವಾಗಿ ನ್ಯಾಯೋಚಿತವಾಗಿ ನಾವು ಈ ಇಡೀ ಪ್ರಕ್ರಿಯೆಯನ್ನು ನಾವು ಪೂರ್ಣಗೊಳಿಸ್ತೀವಿ. ಸೊ ಇದಾದಮೇಲೆ ನಾವು ಒಂದು ವಿದ್ಯಾರ್ಥಿಗಳಿಗೆ ಒಂದು ಟೈಮ್ ವೇಳಾಪಟ್ಟಿಯನ್ನು ಕೊಟ್ಟು ಶಾಲಾವಾರು ಆಯ್ಕೆ ಪಟ್ಟಿ ಅಥವಾ ಕೌನ್ಸಿಲಿಂಗ್ ಮೂಲಕ ಶಾಲೆಗಳಿಗೆ ನಾವು ನಿಯೋಜನೆ ಮಾಡ್ತೀವಿ. ಅಲ್ಲಿಂದ ವಿದ್ಯಾರ್ಥಿ ಜೀವನ ವಸತಿ ಶಾಲೆಗಳಲ್ಲಿ ಪ್ರಾರಂಭ ಆಗುತ್ತೆ. ಸೊ ಆತ್ಮೀಯರೇ, ಈ ವಸತಿ ಶಾಲೆಗಳು ತುಂಬಾ ನಮ್ಮ ರಾಜ್ಯದ ಪ್ರತಿಭಾನ್ವಿತ ಬಡ ಮಕ್ಕಳಿಗೆ ಸಾಮಾಜಿಕ ನ್ಯಾಯದ ಕಲ್ಪನೆಯನ್ನು ಅತ್ಯಂತ ಯಶಸ್ವಿಯಾಗಿ ನಿರ್ವಹಿಸ್ತಾ ಇದೆ ಅಂದರೆ ಎರಡು ಮಾತೇ ಇಲ್ಲ. ಹೇಗೆ ಅಂದರೆ, ನಮ್ಮ ಈ ವಸತಿ ಶಾಲೆಗಳ ಒಂದು ಧ್ಯೇಯ ವಾಕ್ಯನೇ ಪ್ರತಿಭೆಗೆ ಪುರಸ್ಕಾರ. ಇಲ್ಲಿ ಸಾಮಾಜಿಕ ನ್ಯಾಯದ ಒಂದು ಯಶಸ್ಸಿನ ಹಾದಿಯಲ್ಲಿ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಎನ್ನುವ ತತ್ವದ ಆಧಾರದ ಮೇಲೆ ಇಡೀ ರಾಜ್ಯದ ಎಲ್ಲ ಬಡ ಮಕ್ಕಳಿಗೆ, ಎಲ್ಲ ವರ್ಗಗಳಿಗೆ ಒಂದು ಮೀಸಲಾತಿಯನ್ನು ಕೊಟ್ಟು ಅಲ್ಲಿರುವಂತಹ ಕಡು ಬಡ ಮಕ್ಕಳನ್ನು ಗುರುತಿಸಿ ಮೆರಿಟ್ ಪ್ರಕಾರ ಅವರಿಗೆ ಆಯ್ಕೆ ಮಾಡಿಕೊಂಡು ಅವರಿಗೆ ಉಚಿತವಾಗಿ ಅವರ ಮಕ್ಕಳ ಭವಿಷ್ಯವನ್ನು ರೂಪಿಸ್ತಾ ಇರುವಂಥದ್ದು ಕಾರ್ಯ ಇದು ಅಂದರೆ ಅತಿಶಯೋಕ್ತಿ ಕೂಡ ಅಲ್ಲ.
ಸೊ ಈ ಹಿನ್ನೆಲೆಯಲ್ಲಿ ಇಡೀ ರಾಜ್ಯದ ವಸತಿ ಶಾಲೆಗಳ ಒಂದು ಸಾಧನೆ ನೋಡಿದ್ರೆ ಇವು ನಮ್ಮ ಸರ್ಕಾರದ ಮಹತ್ವಾಕಾಂಕ್ಷಿ ಶಾಲೆಗಳು. ಏಕಂತಂದರೆ ವರ್ಷದಿಂದ ವರ್ಷಕ್ಕೆ ಈ ಶಾಲೆಗಳ ಬೇಡಿಕೆ ಕೂಡ ಏರ್ತಾನೆ ಇದೆ. ಪ್ರತಿ ಕ್ಷೇತ್ರದಲ್ಲೂ ನಾವು ಇವತ್ತು ಪ್ರತಿ ಜಿಲ್ಲೆಯಲ್ಲೂ ಕನಿಷ್ಠ ಅಂದರೂ 20ರಿಂದ 30 ಶಾಲೆಗಳನ್ನು ನಾವು ನೋಡ್ತಾ ಇದ್ದೀವಿ. ಇಡೀ ರಾಜ್ಯದಲ್ಲಿ ಇವತ್ತು ವಸತಿ ಶಾಲೆಗಳು ಈ ಒಂದು ಯಶಸ್ಸಿಗೆ ಕಾರಣನೇ ಅಲ್ಲಿರುವಂತಹ ಬದ್ಧತೆ, ಅಲ್ಲಿರುವಂತಹ ಒಂದು ವಿದ್ಯಾರ್ಥಿಮುಖಿ ಒಂದು ಸಾಧನೆಯ ಪ್ರೇರಣೆ. ಹೇಗೆ ಹಾಗಾದರೆ ಇಲ್ಲಿ ವಸತಿ ಶಾಲೆಗಳಲ್ಲಿ ಶಿಕ್ಷಣ ಹೇಗಿರುತ್ತೆ? ಹಾಗಾದರೆ ಇದು ಎಲ್ಲರಿಗೂ ತಿಳ್ಕೊಳ್ಳೋ ಕುತೂಹಲ ಇದ್ದೇ ಇರುತ್ತೆ. ಯಾಕೆ ನಾವು ನಮ್ಮ ಮಕ್ಕಳನ್ನು ವಸತಿ ಶಾಲೆಗೆ ಸೇರಿಸಲೇಬೇಕು ಅಂತಂದರೆ ಈ ಕಾರಣಗಳಿಗಾಗಿ ನಾವು ಅಲ್ಲಿ ಸೇರಿಸಲೇಬೇಕು. ಆದ್ಮೇಲೆ ನಿಮಗೆಲ್ಲ ಗೊತ್ತೇ ಇದೆ, ವಸತಿ ಶಾಲೆಗಳು ದಿನದ 24 ಗಂಟೆಯೂ ಕೂಡ ಚಲನಶೀಲತೆಯನ್ನು ಕಾಯ್ದುಕೊಂಡಿರುವಂಥ ಶಾಲೆಗಳು. ಅಲ್ಲಿ 24x7 ಅಂದರೆ ದಿನದ ಪ್ರತಿ ಗಂಟೆ ಕೂಡ ಅಲ್ಲಿ ಆ ಒಂದು ಚಟುವಟಿಕೆಗಳು, ವಿದ್ಯಾರ್ಥಿಯ ಒಂದು ಭವಿಷ್ಯವನ್ನು ರೂಪಿಸುವಂಥ ಚಟುವಟಿಕೆಗಳು ಆಗ್ತಾನೆ ಇರ್ತವೆ. ಅಲ್ಲಿ ಬೆಳಗ್ಗೆ 5 ಗಂಟೆಗೆ ಅವರ ಒಂದು ಕಲಿಕೆ ಆರಂಭಗೊಳ್ಳುತ್ತೆ. ಬೆಳಗ್ಗೆ 5 ಗಂಟೆಯಿಂದ ರಾತ್ರಿ 10-11 ಗಂಟೆವರೆಗೂ ಪ್ರತಿ ಶಿಕ್ಷಕರ ಒಂದು ಮೇಲ್ವಿಚಾರಣೆಯಲ್ಲಿ, ಅವರ ಒಂದು ಮಾರ್ಗದರ್ಶನದಲ್ಲಿ ಅವರ ಎಲ್ಲ ಚಟುವಟಿಕೆಗಳು ಕೂಡ ನಿರಂತರವಾಗಿ ಕಣ್ಗಾವಲಿನಲ್ಲಿ ಇರ್ತವೆ. ಮತ್ತು ಅಷ್ಟೇ ಒಂದು ಉತ್ತಮವಾಗಿ, ಅಷ್ಟೇ ಗುಣಾತ್ಮಕವಾಗಿ ಶಿಕ್ಷಣವನ್ನು ಅಲ್ಲಿ ಮೇಲ್ವಿಚಾರಣೆ ಇದೇ ಒಂದು ಪ್ರಮುಖ ಯಶಸ್ಸಿನ ಸೂತ್ರ ವಸತಿ ಶಾಲೆಗಳದು ಅಂತಂದರೆ ಇದೇ ಅತ್ಯಂತ ಪ್ರಮುಖ ಆಗಿದೆ. ಅಲ್ಲಿರುವಂತಹ ಶಿಕ್ಷಕರ ಒಂದು ಬದ್ಧತೆ, ಆ ಬದ್ಧತೆ ಹೇಗಿದೆ ಅಂತಂದರೆ ಪ್ರತಿ ಮಗು ಕೂಡ, ಯಾವುದೇ ಮಗು ಅಲ್ಲಿ ಬರೀ ಅವರನ್ನು ಪಾಸ್ ಮಾಡೋದು ಒಂದು ದೃಷ್ಟಿ ಒಂದೇ ಇರಲ್ಲ. ಆ ಪ್ರತಿ ಮಗು ಪಾಸಾಗೋಂಥ ಮಗು ಗುಣಾತ್ಮಕವಾಗಿ ಶಿಕ್ಷಣವನ್ನು ಪಡಿಬೇಕು ಅನ್ನೋದು ಕೂಡ ಆಗಿದೆ. ಅದು ಇದರಿಂದನೇ ಅಲ್ಲಿರುವಂತಹ ಅಲ್ಲಿ ಫಲಿತಾಂಶವನ್ನು ನಾವು ವಿಶ್ಲೇಷಣೆ ಮಾಡಿದಾಗ ಅಲ್ಲಿ ಡಿಸ್ಟಿಂಕ್ಷನ್ ಆ್ಯಂಡ್ ಫಸ್ಟ್ ಕ್ಲಾಸ್, ಪ್ರಥಮ ದರ್ಜೆ ಮತ್ತು ಉನ್ನತ ದರ್ಜೆ ಪಾಸಾಗ್ತಾ ಇರೋಂಥ ಮಕ್ಕಳು ಕೂಡ ಜಾಸ್ತಿ ಇದೆ. ಸೊ ಈಗಾಗಲೇ ನೋಡಿದ್ದೀವಿ ನಾವು ಇಡೀ ರಾಜ್ಯಕ್ಕೆ ಪ್ರಥಮ ರ್ಯಾಂಕನ್ನು ನೀಡಿರುವಂಥ ವಸತಿ ಶಾಲೆಗಳು, ಅದರ ಹೆಮ್ಮೆ ಕೂಡ ಹಾಗೇ ಇವೆ. ಇವತ್ತು ಎಷ್ಟೊಂದು ಜನ UPSC, ಕೇಂದ್ರ ನಾಗರಿಕ ಸೇವೆಗಳ ಪರೀಕ್ಷೆಗಳಲ್ಲಿ ಉತ್ತೀರ್ಣರಾಗಿ ಇಡೀ ದೇಶಾದ್ಯಂತ ಕೆಲಸ ಮಾಡ್ತಾ ಇದ್ದಾರೆ. ಅದೇ ರೀತಿ ಕರ್ನಾಟಕ ಆಡಳಿತ ಸೇವೆ ಇರ್ಬೋದು, ರಾಜ್ಯ ಸಿವಿಲ್ ಸೇವೆಗಳು, ಕೇಂದ್ರ ಸಿವಿಲ್ ಸೇವೆಗಳು, ನೂರಾರು ಜನ ಇವತ್ತು ಸರ್ಕಾರಿ ನೌಕರಿಯಲ್ಲಿ ಆಡಳಿತ ವರ್ಗದಲ್ಲಿ ಕೂಡ ಈ ವಸತಿ ಶಾಲೆಗಳಲ್ಲಿ ಓದ್ತಾ ಇರೋಂಥ ವಿದ್ಯಾರ್ಥಿಗಳು ಸಾಧನೆಯನ್ನು ಮಾಡಿ ಮೆಟ್ಟಿ ನಿಂತು ಸಾಧನೆ ಈ ನಮ್ಮ ವಸತಿ ಶಾಲೆಗಳ ಬೆನ್ನೆಲುಬಾಗಿ ಅವರು ಕೂಡ ಆಗಿದ್ದಾರೆ. ಇದಕ್ಕೂ ಮೀರಿದಂತೆ ಎಷ್ಟೋ ಇವತ್ತು ನೂರಾರು ವಿದ್ಯಾರ್ಥಿಗಳು ರಾಷ್ಟ್ರದ ಪ್ರತಿಷ್ಠಿತ ಸಂಸ್ಥೆಗಳಲ್ಲಿ ಕೂಡ ಏನು ಆಯ್ಕೆಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಸುಮಾರು ಜನ ಇವತ್ತು ಏನು ಮೆಡಿಕಲ್ ಸೀಟ್ ಇರ್ಬೋದು, ಇಂಜಿನಿಯರಿಂಗ್ ಸೀಟ್ ಇರ್ಬೋದು, ಮತ್ತು CA ತರಬೇತಿಗಳಿರ್ಬೋದು, ಇವೆಲ್ಲ ಕೂಡ ಯಶಸ್ಸನ್ನು ಸಾಧಿಸಿದ್ದಾರೆ. ಹೇಗೆ ಇವೆಲ್ಲ ಆಯಿತು ನಮ್ಮ ವಸತಿ ಶಾಲೆಗಳಲ್ಲಿ ಅಂದರೆ ಅದಕ್ಕೂ ಒಂದು ಕಾರಣ ಇದೆ. ಇವು ಶಾಲೆಗಳು ನಾ ಈಗಾಗಲೇ ಹೇಳ್ದಂಗೆ ಅವ್ರಿಗೆ 6ನೇ ತರಗತಿಯಿಂದಲೇ ಕೂಡ ಅವ್ರಿಗೆ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳ ತರಬೇತಿಯನ್ನು ಕೂಡ ನಾವು ಕೊಡ್ತಾ ಇದ್ದೀವಿ. ಇಡೀ ರಾಜ್ಯದ ಪ್ರತಿಷ್ಠಿತ ಸಂಸ್ಥೆಗಳು, ಇಡೀ ರಾಷ್ಟ್ರದ ಪ್ರತಿಷ್ಠಿತ ಸಂಸ್ಥೆಗಳ ಜೊತೆಗೆ ನಾವು ಒಪ್ಪಂದವನ್ನು ಮಾಡಿಕೊಂಡು ಅವ್ರಿಗೆ ಈಗಿನಿಂದಲೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿರ್ಬೋದು ಅಥವಾ JEE NEET ಪರೀಕ್ಷೆಗಳಿರ್ಬೋದು, CA ತರಬೇತಿ ಇರ್ಬೋದು, ಕ್ಲಾಟ್ ತರಬೇತಿಗಳಿರ್ಬೋದು, ಇವೆಲ್ಲ ತರಬೇತಿಗಳನ್ನು ನಾವು ಈ ಶಾಲೆಗಳಲ್ಲಿ 6ನೇ ತರಗತಿಯಿಂದಲೇ ಪ್ರಾರಂಭ ಮಾಡ್ತೀವಿ ಅಂತಂದರೆ ಯಾರೂ ನಂಬೋದಕ್ಕೆ ಸಾಧ್ಯ ಇಲ್ಲ. ಆದರೆ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ, ಮಾಡಿದ್ದೀವಿ, ಅದರ ಯಶಸ್ಸು ಕೂಡ ನಾವು ಕಾಣ್ತಾ ಇದ್ದೀವಿ. ಸೊ ಈ ಒಂದು ವಸತಿ ಶಾಲೆಗಳು ಬರೀ ನಾವು ವಿದ್ಯಾರ್ಥಿಯನ್ನು ಪಾಸ್ ಮಾಡುವಂಥ ಶಾಲೆಗಳಲ್ಲ, ವಿದ್ಯಾರ್ಥಿಯ ಭವಿಷ್ಯದ ಭದ್ರತೆಯನ್ನು ನಾವು ನಿರ್ಮಾಣ ಮಾಡುವಂಥ ಶಾಲೆಗಳಿವು. ಇದರ ಜೊತೆಗೆ ಇಡೀ ಶಾಲೆಯಲ್ಲಿ ಅವರಿಗೆ ಅಲ್ಲಿರುವಂಥ ಶಿಸ್ತನ್ನು ಗಮನಿಸಬೇಕು. ಅಲ್ಲಿ ಪ್ರತಿ ಬಾರಿ 5 ಗಂಟೆಯಿಂದ ರಾತ್ರಿ 11 ಗಂಟೆವರೆಗೂ ಏನೆಲ್ಲ ಕಲಿಕಾ ಚಟುವಟಿಕೆಗಳು ನಡೀತಾ ಅಲ್ಲಿ ಕೂಡ ಶಿಸ್ತು ಕೂಡ ಅಷ್ಟು ಮುಖ್ಯವಾಗಿದೆ. ಅಷ್ಟು ಶಿಸ್ತನ್ನು ಕೂಡ ಪಾಲನೆ ಮಾಡ್ಕೊಂಡು ಬರ್ತಾರಂಥ ಶಾಲೆಗಳು. ಸೊ ಆತ್ಮೀಯರೇ, ಇವೆಲ್ಲ ಕಾರಣಗಳು ಸಾಕಷ್ಟಿವೆ. ಇವತ್ತು ನಮ್ಮ ವಸತಿ ಶಾಲೆಗಳ ಫಲಿತಾಂಶ ಕೂಡ ನಾವು ಇಡೀ ರಾಜ್ಯದಲ್ಲೇ ಎಲ್ಲ ಅತಿ ಹೆಚ್ಚು ಫಲಿತಾಂಶ ಕೂಡ ನಾವು ತಗೊಳ್ತಾ ಇದ್ದೀವಿ. ಸೊ ಇನ್ಯಾಕೆ ತಡ? ನಮ್ಮ ವಸತಿ ಶಾಲೆಗಳ ಹಿರಿಮೆ ತುಂಬ ದೊಡ್ಡದಿದೆ. ನಿಮಗೆ ವಸತಿ ಶಾಲೆಗಳಿಗೆ ಅರ್ಜಿ ಸಲ್ಲಿಸುವ ಪ್ರಕ್ರಿಯೆ ಕೂಡ ತಾಮೊಂದು ನಾಮೊಂದು ಅಂತ ನೂಕು ನುಗ್ಗಲಿನಲ್ಲೇ ಅರ್ಜಿಯನ್ನು ಸಲ್ಲಿಸ್ತಾ ಇದ್ದಾರೆ. ಈಗಾಗಲೇ ಗೊತ್ತಿದೆ, ನಾವು ಹಿಂದಿನ ವರ್ಷ ನಮಗೆ ಸುಮಾರು ನಮಗೆ 11,000 ಸೀಟು 6ನೇ ತರಗತಿಗೆ ಲಭ್ಯ ಇದ್ದರೆ ನಮಗೆ ಸುಮಾರು 56,000 ಅರ್ಜಿ ಬಂದಿತ್ತು. ಇದರಲ್ಲೇ ಗೊತ್ತಾಗುತ್ತೆ ಈ ಶಾಲೆಗಳಿಗೆ ನಮಗೆ ಬೇಡಿಕೆಯಾಗಿದೆ. ಸೊ ಅದರಿಂದ ನೀವು ಒಬ್ಬರಾಗಿ ಈ ಒಂದು ಎಲ್ಲ ವಸತಿ ಶಾಲೆಗಳ ಒಂದು ಅರ್ಜಿಯ ಪ್ರಕ್ರಿಯೆಯನ್ನು ನೀವು ಸೇವಾ ಸಿಂಧು ಪೋರ್ಟಲಲ್ಲಿ ಈಗಾಗಲೇ ಕರೆದಿದ್ದೀವಿ, ತಡ ಮಾಡಬೇಡಿ. ಯಾಕಂತಂದರೆ ನಿಮ್ಮ ಮಕ್ಕಳ ಭವಿಷ್ಯ, ನಿಮ್ಮ ಕನಸು, ಇವೆಲ್ಲ ಈ ಇಡೀ ನಮ್ಮ ದೇಶದ ಭವಿಷ್ಯ, ಇವೆಲ್ಲ ಸಾಕಾರ ಆಗಬೇಕು ಅಂತಂದರೆ ನಮ್ಮ ವಸತಿ ಶಾಲೆಗಳು ಕೂಡ ನಾವು ಸಾಕಾರ ಮಾಡಲಿಕ್ಕೆ ನಿಮ್ಮ ಜೊತೆ ನಾವು ಹೆಗಲು ಜೋಡಿಸ್ತೀವಿ, ನಾವು ಕೂಡ ನಿಮ್ಮ ಜೊತೆ ಸದಾ ಮುಂದುವರಿತಾನೆ ಇರ್ತೀವಿ. ಸೊ ನಮ್ಮ ಶಾಲೆಗಳು ಅಂತಿಂಥ ಶಾಲೆಗಳಲ್ಲ, ಅವು ನಮ್ಮ ಶಾಲೆ ನಮ್ಮ ಒಂದು ನಂಬಿಕೆಯ ನೆಲೆಯಾಗಿವೆ. ನಮ್ಮ ಶಾಲೆಗಳು ನಮ್ಮ ಭವಿಷ್ಯದ ಮಕ್ಕಳ ಸ್ಫೂರ್ತಿಯ ಸೆಲೆಯಾಗಿದೆ. ಸೊ ನಮ್ಮ ಶಾಲೆಗಳು ಇವತ್ತು ನಮ್ಮ ವಸತಿ ಶಾಲೆಗಳು ನಮ್ಮ ಭವಿಷ್ಯದ ಭದ್ರ ನೆಲೆಯಾಗಿದೆ. ನಮ್ಮ ವಸತಿ ಶಾಲೆಗಳು ನಮ್ಮ ಹೆಮ್ಮೆಯಾಗಿವೆ. ದಯಮಾಡಿ ಆತ್ಮೀಯರೇ, ತಡ ಮಾಡಬೇಡಿ. ಇಂಥ ಸುವರ್ಣ ಅವಕಾಶ ನಮಗೆ ಯಾವತ್ತೂ ಕೂಡ ದೊರೆಯೋದಿಲ್ಲ. ಈಗೇನಾದರೂ ನೀವು ಮರೆತರೆ ಮತ್ತು ನಿಮಗೆ ಯಾವುದೇ ಕಾರಣಕ್ಕೂ ಮತ್ತು 7, 8ನೇ ತರಗತಿಗಳಿಗೂ ಅವಕಾಶ ಸಿಗೋದಿಲ್ಲ. ಯಾಕಂದರೆ 6ನೇ ತರಗತಿಗೆ ಮಾತ್ರ ನಾವು ಇಲ್ಲಿ ಪ್ರವೇಶ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿದ್ದೀವಿ. ಹಿಂದೆ ತಡ ಮಾಡದೆ ಅರ್ಜಿಯನ್ನು ಸಲ್ಲಿಸಿ ವಸತಿ ಶಾಲೆಗಳಲ್ಲಿ ನಮ್ಮ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಏನಿದೆ, ನಮ್ಮ ಪ್ರತಿಭಾನ್ವಿತ ಬಡ ಮಕ್ಕಳಿಗೆ ಇಲ್ಲಿ ನಾವು ಅವಕಾಶವನ್ನು ಕೊಡ್ತಾ ಇದ್ದೀವಿ ಉಚಿತವಾಗಿ. ಇಲ್ಲಿ ಎಲ್ಲವೂ ಉಚಿತ, ಯಾವುದಕ್ಕೂ ಏನೂ ಇಲ್ಲ, ಇಲ್ಲಿ ಎಲ್ಲದಕ್ಕೂ ಉಚಿತ. ಮಗುವನ್ನು ನೀವು ಪರೀಕ್ಷೆಯಲ್ಲಿ ಪಾಸಾದರೆ ಸಾಕು, ಮಿಕ್ಕಿದ್ದೆಲ್ಲ ನಾವು ಆ ಮಗುವಿನಿಗೆ ಪಾಸ್ 10thವರೆಗೂ ಅಥವಾ 12thವರೆಗೂ, SSLC ಅಥವಾ PUCವರೆಗೂ ಉಚಿತವಾಗಿ ನಾವು ಅವರ ಭವಿಷ್ಯವನ್ನು ನಿರ್ಮಾಣ ಮಾಡೋದಕ್ಕೆ ನಾವು ನಿಮ್ಮ ಜೊತೆ ಇರ್ತೀವಿ. ಸೊ ದಯಮಾಡಿ ಎಲ್ಲರೂ ಹಿಂದೆ ಅರ್ಜಿಯನ್ನು ಸಲ್ಲಿಸಿ ನಮ್ಮ ವಸತಿ ಶಾಲೆಗಳ ಒಂದು ಭಾಗ ಆಗಿ ಅಂತ ಕೋರ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು, ಎಲ್ಲರಿಗೂ ನಮಸ್ಕಾರ.